ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಖಾಲಿ ಕೊಡಗಳೊಂದಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹೌದು, ಇದು ನಾಯಕನಹಟ್ಟಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ನಾಲ್ಕನೇ ವಾರ್ಡ್ ಚನ್ನಬಸಯ್ಯನಹಟ್ಟಿ ಎಕೆ ಕಾಲೋನಿಯಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಉಂಟಾಗಿದ್ದು, ಪ್ರತಿದಿನ ಮಹಿಳೆಯರು ನೀರಿಗಾಗಿ ಪರದಾಡುವ ಜನತೆ ನೀರಿಗಾಗಿ ಜಗಳವಾಡುವಂತಾಗಿದೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಚನ್ನಬಸಯ್ಯನಹಟ್ಟಿ ಗ್ರಾಮದಲ್ಲಿ ಸುಮಾರು ನೂರಿಪ್ಪತ್ತೈದರಿಂದ ನೂರ ನಲವತ್ತು ಮನೆಗಳಿದ್ದು, ಇರುವ ಒಂದೇ ಬೋರ್ವೆಲ್ ಆ, ನಿಂದಾಗಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಉಂಟಾಗಿದ್ದು, ದಿನಕ್ಕೆ ಒಂದು ಗಂಟೆಯಿಂದ ಎರಡು ಗಂಟೆ ನೀರು ಬಿಡುತ್ತಾರೆ. ಅರ್ಧ ಇಂಚು ನೀರಿನಲ್ಲಿ ಇಡೀ ಊರು ನೀರು ಕುಡಿಯಬೇಕಾಗುತ್ತದೆ. ಇನ್ನೊಂದು ಬೋರ್ವೆಲ್ ಇದೆ, ಆ ನೀರು ಕುಡಿಯಲು ಯೋಗ್ಯವಿಲ್ಲ. ಪ್ರತಿದಿನ ಗ್ರಾಮದಲ್ಲಿ ಮಹಿಳೆಯರು, ಪುರುಷರು ನೀರಿಗಾಗಿ ಪರದಾಡುವಂತಾಗಿದೆ. ಈ ಹಿಂದೆ ಸಾಕಷ್ಟು ಬಾರಿ ಪಟ್ಟಣ ಪಂಚಾಯಿತಿ ಮನವಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೂಡಲೇ ಕುಡಿಯುವ ಸರಬರಾಜು ಮಾಡದಿದ್ದರೆ ಪಟ್ಟಣ ಪಂಚಾಯಿತಿ ಮುಂದೆ ಧರಣಿ ಕೂರುವುದಾಗಿ ಅಧಿಕಾರಿಗಳ ವಿರುದ್ಧ ಡಿಬಿ ಬೋಸಯ್ಯ, ತಿಪ್ಪೇಸ್ವಾಮಿ, ಈರಣ್ಣ, ಬಸವರಾಜಪ್ಪ, ತಿಪ್ಪೇಸ್ವಾಮಿ, ರುದ್ರಯ್ಯ, ರಾಜಪ್ಪ, ದುರ್ಗಪ್ಪ, ತಿಮ್ಮಕ್ಕ, ಪಾರ್ವತಮ್ಮ, ತಿಪ್ಪಮ್ಮ, ಕೋಲಮ್ಮ, ಭಾಗ್ಯಮ್ಮ, ರಂಗಪ್ಪ, ಮಲ್ಲಮ್ಮ, ಆ, ದುರ್ಗಮ್ಮ, ನೇತ್ರಮ್ಮ ಇತರರು ಎಚ್ಚರಿಕೆ ನೀಡಿದ್ದಾರೆ.